ಅಯ್ಯೋ, ನಾನು ಏನೇ ಮಾಡಕ್ ಹೋದ್ರೂ ಅದು ಯಾವುದು ನನ್ನ ಕೈ ಹಿಡಿತಾ ಇಲ್ವಲ್ಲಪ್ಪ. ಮನೆಯಾಳ್ ಸಣ್ಣಿ ಯಾತು ಇಲ್ದಲೇನೆ ಬಂದು ತಟ್ಟಿ ಮಾರ್ಕೊಂಡು ಬಂದು ಇವತ್ತು ಆ ಮುದ್ಕೊಂಡ್ ಮದುವೆ ಆಗಿ ಒಡವೆ ಹಾಕೊಂಡು ಮೇರಿತಾಳೆ ಊರು ತುಂಬಾನ. ಅದನ್ನೆಲ್ಲ ನೋಡಿ ನಾನು ಹೆಂಗಪ್ಪ ಸಹಿಸ್ಕೊಂಡಿಲ್ಲಿರ್ಲಿ ದೇವ್ರೇ. ಹಾ, ನಾನು ಹೆಂಗ ಮದುವೆ ಆಗಿದೆ ಆ ಮುದ್ಕುನ ಎಲ್ಲ ನನಗೆ ಸಿಗೋದು. ಆದ್ರೆ ಆ ಮನೆಯಾಳ್ ಸಣ್ಣಿ ಆ ಲಕ್ಕಜ್ಜಿನ ಕರ್ಕೊಂಬಂದು ಎಲ್ಲ ಮದ್ವೆನೆಲ್ಲ ಹಾಳು ಮಾಡಿದ್ಲು. ಹ್ಮ್, ಮದ್ವೆ ಒಂದಾಗಿದೆ ಸಾಕಾಗಿತ್ತು, ನಾನೇನಿಲ್ಲ ಎಲ್ಲ ಒಡವೆ ದುಡ್ಡು ಎಲ್ಲನ ನನ್ನ ಕೈಗೆ ತಗೊಂಡ್ಬಿಡ್ತಿದ್ದೆ. ಹಾ, ಅವಜ್ಜಿ ಬಂದು ಏನ್ ಮಾಡಿದ್ರು ಕೊಡ್ತಿರ್ಲಿಲ್ಲ. ಹಾ, ಏನ್ ಮಾಡ್ತೀಯ, ಮದ್ವೆ ಆಗಕ್ಕೆ ಬಿಡ್ಲಿಲ್ಲ ಅಲ್ಲ ಹುಡಿ ಸಣ್ಣಿ. ಈಗ ಮದ್ವೆ ಆಗಿ ತಂದೆ ಆಸ್ತಿ ಮಂಗೆ ಆಡ್ತಾಳೆ, ಅಲ್ಲಿ ಕಿಸಿತಾಳೆ. ಹಾ, ಇನ್ನ ಸೋಬ್ನ ಬೇರೆ ಮಾಡ್ಕೊಂಡವ್ರೆ ನನ್ನ ದಿವಸ. ಥೂ, ಮನ ಮರಿದಿಲ್ದಿರ್ದವು ಈ ವಯಸ್ಸಿನಾಗೆ ಮದ್ವೆ ಆಗಿರೋದು ಅಲ್ದೆ ಸೋಬ್ನ ಬೇರೆ ಕೇಳು ಮುದ್ಕೋಗು ಆ ಸಣ್ಣಿ ಲೌಡಿಗೂನು. ಹಾ ಅತ್ತೆ ಅತ್ತೆ ಊಟ ಮಾಡಿದ್ರಾ? ಅಯ್ಯೋ ಹೋಗಿ, ನನಗೆ ಊಟ ಮಾಡಕ್ಕೆ ಮನಸ್ಸಿಲ್ಲ. ಹಾ ಹೋಗಿ ನೀನೇ ಉಣ್ಣೋಗ್ ಹೋಗಿ. ಯಾಕತ್ತೆ ಕುರಿ ಮರಿಗಳು ಇನ್ನನ ಇನ್ನ ಎರಡು ಮರಿ ಹಾಕಿದಾವೆ ಅಂತ ಹೇಳ್ತಾ ಇದ್ರು ಅವರು. ಹ್ಮ್ ಹೋಗಿ ನೋಡ್ಬೇಕಂತೆ, ಹೋಗಿ ನೋಡೋಗ್ರಿ. ಹೌದಾ, ಹೋಗ್ಲಿ ಬಿಡು, ಹಾಕಿರೋ ಆಗ್ತವೆ. ಈಲಾಗಿದ್ವು ಮರಿ ಇದಾವೆ. ಹಾ, ಈಗ ಎಂತ ಮರಿಗಳು ಅವು ಈಗಿರೋದು? ಅವೆರಡೂ ಒಂದ್ ಪಟ್ಲಿ ಮರಿ ಒಂದ್ ಕುರಿ ಮರಿ ಅಂತೆ. ಹಾ, ಹೆಣ್ಣು ಮರಿ ಅಂತೆ. ಹೌದಾ, ಹೋಗ್ಲಿ ಬಿಡತ್ತ, ನನ್ನ ಸಂಕಟ ನನಗೆ. ಈ ಕುರಿ ಮರಿ ನೋಡಕ್ ಹೋಗಕ್ಕೆ ಆಗಲ್ಲ ನನ್ನ ಕೈಯಾಗೆ. ಅಯ್ಯೋ ಹೋಗತ್ತೆ, ಹೋಗಿ ನೋಡ್ಕೊಂಬರಗು, ಕರಿತಾಯ್ತಯ್ಯಪ್ಪ. ನಮ್ಮ ಅಮ್ಮನ ಕಳ್ಸು, ನಮ್ಮ ಅಮ್ಮನ ಕಳ್ಸು ನೋಡ್ಲಿ ಅಂತಾನೆ. ಹೋಗಿ ನೋಡ್ಕೆ ಬರಕ್ ಹೋಗಿ. ಹ್ಮ್ ಸರಿ ಸರಿ, ಹೋಗಿ ನೋಡ್ಕೆ ಬರ್ತೀನಿ, ನೀನು ಹೋಗು, ಅದೇನು ಮಾಡೋಗ್ ಹೋಗಿ. ಅಯ್ಯೋ ನಮ್ಮ ಅತ್ತಿಗಂತೂ ಆ ಸಣ್ಣಕ್ಕ ಆ ಅಜ್ಜನ ಮದ್ವೆ ಆಗಿರೋದಕ್ಕೆ ಮೈಯೆಲ್ಲ ಉರ್ದೋಗ್ತೈತಿ. ಅಯ್ಯೋ ಇವ ಅತ್ತಿಗೆ ಏನ್ ಬಂದೈತಪ್ಪ ಹೊತ್ತು. ಅಲ್ಲ ಕುರಿ ಮರಿ ಮರಿ ಹಾಕಿವೆ ಅಂದ್ರೆ ನಾ ಈ ಅತ್ತಿಗೆ ಒಂದಿಟ್ಟು ಸಂತೋಷನೇ ಆಗ್ತಾ ಇಲ್ಲ ನೋಡು. ಹಾ, ಇನ್ನೊಬ್ರು ಸಂತೋಷವಾಗಿ ಇದ್ದಾರೆ ಅಂತ ನೋಡಿ ದುಃಖ ಪಡ್ತೈತಿ. ಹಾ, ನಮ್ಗೆ ಏನಾಯ್ತು ಅದ್ರಾಗೆ ತೃಪ್ತಿ ಪಡ್ಬೇಕು ಅನ್ನೋದು ಒಂದ್ ಸ್ವಲ್ಪನೂ ಗೊತ್ತೇ ಆಗಲ್ಲ ನಮ್ಮ ಅತ್ತಿಗೆ. ಇನ್ನೊಬ್ರು ಜಾಸ್ತಿ ಸಾವುಕಾರ ಆಗಿದಾರಲ್ಲ, ಅವ್ರ ತಾಗ ಅದೈತಲ್ಲ ಇದೈತಲ್ಲ ಅಂತ ನೋಡಿ ಬರೀ ಏನ ಬರೀ ದುಃಖ ಪಡೋದೇ ಆಯ್ತು ನಮ್ಮ ಅತ್ತೆ ಬಾಳೆಲ್ಲನ. ಹಾ, ಎಷ್ಟು ಹೇಳಿದ್ರು ಅಷ್ಟೇನೆ, ಒಂದೀಟು ಬದಲಾಗದೇ ಇಲ್ಲ. ಗಂಗಿ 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 ಇದೆಯಾ ನಿಮ್ಮ ಮನೆಗೆ? ಓ ಏನಕ್ಕ, ಏನ್ ನಮ್ಮಂತಕ್ ಬಂದ್ಬಿಟ್ಟಿದ್ಯಾ, ಏನ್ ಸಮಾಚಾರ? ಹೆಂಗೋ ಮದ್ವೆ ಆಗಿದ್ಯಾ ಅವ ಅಜ್ಜನ, ಚೆನ್ನಾಗಿರ್ರಿ ಇನ್ಮೇಲಾದ್ರೂ. ಹ್ಮ್, ಏನೋ ಆ ದೇವ್ರ ಆಶೀರ್ವಾದ. ಹ್ಮ್, ಆ ದೇವ್ರ ಹೆಂಗ್ ನಡೆಸ್ತಾನ ಹಂಗ್ ನಡ್ಕೊಂಡು ಹೋಗೋದಮ್ಮ. ನಮ್ದು ಏನೈತಮ್ಮ ಹೇಳು. ಹಾ, ನನ್ಗೆ ಹಿಂಗೆಲ್ಲ ಆಗುತ್ತೆ ಈ ಊರಾಗೆ, ನಾನು ಹಿಂಗ್ ಮದ್ವೆ ಆಗ್ತೀನಿ ಅಂತಾನು ಅಂದ್ಕೊಂಡಿರ್ಲಿಲ್ಲ. ಹಾ, ಏನೋ ಬಿಡು, ಇಲ್ಲಿ ನನಗೆ ಒಂದಿಟ್ಟು ಸಹಾಯ ಮಾಡೋ ಅಂತಾರ ಇದ್ದಾರೆ ಅಂತೇಳಿ ಈ ಊರಿಗೆ ಬಂದು ಸೇರ್ಕೊಂಡೆ. ಈ ಊರಾಗೆ ಒಂದು ನನಗೊಂದು ಜೀವನ ಸಿಗುತ್ತೆ ಅಂತ ನಾನಂತೂ ಯೋಚನೆ ಮಾಡಿರ್ಲಿಲ್ಲ. ಹೆಂಗೋ ಬಿಡತ್ಲಾಗೆ ಚೆನ್ನಾಗಾಗೈತಲ್ಲ ಎಲ್ಲದನು. ಅದಕ್ಕೆ ಇವತ್ತು ನಮ್ಮ ಮನೆಗೆ ಒಂದಿಷ್ಟು ಪೂಜೆ ಇಟ್ಕೊಂಡಿದೀವಿ. ಪೂಜೆನಾ? ಏನ್ ಪೂಜೆಕ? ಏನೂ ಇಲ್ಲ, ಹಿಂಗೆ ನವಾಗ್ರ ಶಾಂತಿ ಪೂಜೆ ಇಟ್ಕೊಂಡಿದ್ವಿ. ಅದೇ ಲಕ್ಕಜ್ಜಿ ಸತ್ತೋತಲ್ಲ, ಅವಾಗ ಯಾತು ಪೂಜೆ ಗೀಜೆ ಮಾಡಿಸಿರ್ಲಿಲ್ಲ, ಒಂದ್ ಪೂಜೆ ಮಾಡ್ಸೋಣ ಅಂತನ ಹೇಳ್ತು. ಅದಕ್ಕೇನೆ ಇವತ್ತು ಪೂಜೆ ಇಟ್ಕೊಂಡಿದ್ವಿ. ಹಂಗೂನು ನಮ್ಮ ನಮ್ಮ ಮದುವೆ ಬೇರೆ ಆಯ್ತು, ಯಾರಿಗೂ ಊಟಕ್ಕೆ ಗೀಟಕ್ಕೂ ಏನಕ್ಕೂ ಹಾಕ್ಲಿಲ್ಲ. ಅದಕ್ಕೆ ಎಲ್ಲಾರನ್ನು ಪೂಜೆ ಕರೆದು ಇವತ್ತು ಒಂದಿಟ್ಟು ಏನಾದ್ರೂ ಸಿಹಿ ಅಡುಗೆ ಮಾಡಿ ಹಬ್ಬದ ಅಡ್ಗೆನ ಎಲ್ಲಾರ್ಗು ಊಟಕ್ಕೆ ಹಾಕೋಣ ಅಂತಾನ ಕರಿಯಕ್ ಬಂದಮ್ಮ. ಹಾ ಬರ್ರಿ ಹಂಗ, ನಿಮ್ಮ ಅತ್ತೆ ಎಲ್ಲಿ?
ಆ ಪೂಜೆನಾ? ಊಟಕ್ಕೆ ಹಾಕ್ತೀರಾ ಹಬ್ಬದಡ್ಗೆ ಮಾಡಿ? ಓ ಹಂಗಾದ್ರೆ ಆಲೇನೆ ಇವತ್ತಿಂದ ನೀನು ಆ ಸಿದ್ದಜ್ಜನ ಮನೇನ ಗುಡಿಸಿ ಗುಂಡಾಂತರ ಮಾಡಕ್ಕೆ ತಯಾರಾಗಿದ್ಯಾ ಅನ್ಸುತ್ತೆ. ಹಾ ಓಹೋಹೋಹೋ, ಏನು ಸೀನ್ಗಿಲ್ಲಿದ್ದಿರೋ ಮದ್ವೆ ಆಗಿದ್ದಾಳೆ ಅಮ್ಮಂಗೆ ಪೂಜೆ ಇಕ್ಕೊಂಡಾಳ ಪೂಜೆನ. ಹಾ ಯಾಕೆ ಆ ಅಜ್ಜಿಗೆ ಏನು ಗೊತ್ತಾಗಲ್ಲ ಅಂತ ಹೇಳಿ ಯಾಮರಿಸ್ತಾ ಇದ್ದೀನಿ? ಎಲ್ಲಾರ್ಗೂ ಊಟಕ್ಕೆ ಹಾಕ್ತೀನಿ ಅಂತ ಹೇಳಿ ನೀನ್ ಬಹುಮಾನ ಪಡ್ಕಮಕ್ಕಿ. ಥೂ. ಏ ಸಾಕಮ್ಮ, ಬಾಯಿ ಮುಚ್ಕೊಂಡು ಇರು. ಹಾ ನಾನೇನೇನು ಪೂಜೆ ಮಾಡಿಸ್ರಿ, ಹಾ ಆಮೇಲೆ ಹಬ್ಬದಡ್ಗೆ ಮಾಡಿ ಊರನ್ನೆಲ್ಲ ಕರೆದು ಊಟಕ್ಕೆ ಹಾಕೋಣ ಅಂತ ಹೇಳಿ ನಾನೇನು ಹೇಳಿಲ್ಲ. ಇದು ನಮ್ಮ ಮನೆಯವ್ರು ಹೇಳಿದಾರೆ, ಅದಕ್ಕೇನೆ ಹ್ಮ್ ಹಿಂಗೆ ಪೂಜೆ ಮಾಡಿಸಿ ಊಟಕ್ಕೆ ಕರಿಯಕ್ ಬಂದಿರೋದು. ಹಾ ನಾನು ಯಾಕೆ ಇದ್ ಮಾಡಕ್ ಹೋಗೋಣ, ಅವ್ರು ಹೇಳಿದಕ್ಕೆ ನಾನೆಲ್ಲನ ಹೊಂದಿಸ್ತಾ ಇದ್ದೀನಿ ಪೂಜೆಗೂ, ಆಮೇಲೆ ಎಲ್ಲರನ್ನೂ ಕರಿಯೋದು ಎಲ್ಲನ. ಹಾ ಏನ್ ಜಾಸ್ತಿ ಯಾರನ್ನೂ ಕರಿಯಲ್ಲ, ಹಿಂಗೆ ಮಾಮೂಲಿ ಹತ್ರದಾರ್ನ ಕರೆದು ಪೂಜೆ ಮಾಡಿ ಊಟಕ್ಕೆ ಹಾಕೋಣ ಅಂತ ಅಷ್ಟೇನೆ. ಹಾ ಶಾಂತಿನೂ ಆದಂಗ ಆಗುತ್ತೆ, ಆ ಊಟಕ್ಕೆ ಹಾಕ್ದಂಗೂ ಆಗುತ್ತೆ ಅಂತ ಅಷ್ಟೇನೆ. ಆ ನಿಮ್ಮ ಮನೆಯವ್ರ? ಯಾರೇ ನಿಮ್ಮ ಮನೆಯವರು? ಯಾರು ಇಲ್ಲ ನನಗೆ, ಅನಾಥೆ ನಾನು ಅಂತ ಹೇಳ್ತಿದ್ದೆ, ಈಗ ನೋಡಿದ್ರೆ ನಮ್ಮ ಮನೆಯವ್ರು ಹೇಳ್ಯಾರೆ ಅಂತ ಹೇಳ್ತಾ ಇದ್ಯಾ? ಹಾ ಓ ಎಂದು ಇಷ್ಟ ದಿನ ಇಲ್ಲೇ ಇರೋರ್ ಮನೆಯವರು ಬಂದ್ಬಿಟ್ರ ಆಲೇನೆ? ಲೇ ಸಾಕಮ್ಮ, ನಿನಗೆ ಅರ್ಥ ಆಗಲ್ಲ, ನಮ್ಮ ಮನೆಯವರು ಅಂದ್ರೆ ನನ್ನ ಗಂಡ. ಹಾ ಎಲ್ಲ ಇವಳ ನೋಡ್ದ ಆ ಮುದ್ಕು ನನ್ನ ಮನೆಯವರು ಅಂತ ಹೇಳ್ಕೊಂತ ಇದ್ದಾಳೆ. ಮನೆಯಾಳ ಸಣ್ಣಿ. ಹಾ ಯಾಕೆ ದುಡ್ಡು ಒಡವೆ ನೋಡವಳಲ್ಲ, ಅದಕ್ಕೇನೆ ಹಾ ಒಂದಿಟ್ಟು ಪ್ರೀತಿ ಉಕ್ಕಿ ಹರಿಸ್ತಾ ಇದ್ದಾಳ ಅಜ್ಜನ ಮೇಲೆ. ಹಾ ಆ ಮುದ್ಕು ನಮ್ಮ ಮನೆಯವರು ಅಂತ ಹೇಳ್ಕೊಂತಾಳೆ, ಮನೆಯವ್ರಂತ ಮನೆಯವರು. ಯಾಕೆ ಸಾಕಮ್ಮ ಹಂಗೆ ನಿಂತ್ಕೊಂಡ್ಬಿಟ್ಟೆ ಗರ ಬಡ್ದಳ ಹಂಗೆ? ಏನಾಯ್ತು? ನೀನು ಬಾ ಹಂಗ, ನವಗ್ರಹ ಶಾಂತಿ ಪೂಜೆ ಮಾಡಿಸಿ ಪಾಯಸ ಅನ್ನ ಸಾಂಬಾರು ಎಲ್ಲ ಮಾಡ್ತೀವಿ, ಒಂದಿಟ್ಟು ಊಟಕ್ಕೆ ಗೀಟಕ್ಕೆ ಇಕ್ಕಿವೆ ಅಂತೆ ನೀನು. ಹಾ ನಾನು ಒಬ್ಳೇನೆ. ಆ ಆ ಮುದ್ಕ ನಿಮ್ಮ ಮನೆಯವನಾಗ್ಬಿಟ್ನ ಆಲೇನೆ? ಅಯ್ಯೋ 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 ಅಯ್ಯೋ, ಮದ್ವೆ ಆಗಿನ್ನ ಎರಡು ದಿವಸನೂ ಆಗಿಲ್ಲ ಆಲೇನೆ ಆ ಮುದ್ಕನ್ನ ನಮ್ಮ ಮನೆಯವರು ಅಂತ ಹೇಳ್ಕೊಂತ ಇದೆಯಲ್ಲಿ. ಓಹೋ, ನೀನು ಭಾರಿ ಪ್ಲಾನ್ ಮಾಡ್ಕೊಂಡೆ ಅಜ್ಜಿ ನಮ್ಮ ಮದ್ವೆ ಆಗಿದ್ಯಾ. ಹಾ ಅಯ್ಯೋ ಅತ್ತೆ, ಅವ್ರ ಯಜಮಾನ್ರನ್ನ ಅವರು ನಮ್ಮ ಮನೆಯವರು ಅಂತ ಹೇಳ್ಕೊಂಡ್ರೆ ನಿಮ್ಗೆ ಯಾಕೆ ಸಿಟ್ಟು? ನೀವ್ ಯಾಕೆ ಇಷ್ಟು ಸಿಟ್ಟು ಮಾಡ್ಕೊಂತ ಇದ್ದೀರಾ? ಹಾ ಏನೋ ಪೂಜೆ ಕರಿಯಕ್ ಬಂದಿದ್ದಾರೆ, ಬನ್ನಿ ಹೋಗ್ ಬರೋಣ. ಪಾಪ ಅವರು ಒಬ್ರೇನೆ, ಸ್ವಲ್ಪ ನಾವು ಅಡ್ಗೆ ಗಿಡ್ಗೆ ಮಾಡಕ್ಕೆ ಸಹಾಯ ಮಾಡೋಣ. ಹ್ಞೂ ಕಣೆ ಗಂಗಿ, ನಿಮ್ಮ ಮನೆಗೆ ಇವತ್ತು ಅಡ್ಗೆ ಏನು ಮಾಡಕ್ ಹೋಗ್ಬೇಡ್ರಿ, ಬರ್ರಿ ನಮ್ಮ ಮನೆಗೇನೆ ಅಡ್ಗೆ ಮಾಡೋಣ. ಹಾ ಸಾಕಮ್ಮ, ಇಲ್ಲೇನು ಮಾಡಕ್ ಹೋಗ್ಬೇಡ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಅಲ್ಲೇ ಬಂದು ಬರ್ರಿ, ನನಗೆ ಸಹಾಯ ಮಾಡ್ರಿ. ನಿಮ್ಮ ಮನೆಯವರು ಎಲ್ಲಾರು ಅಲ್ಲೇ ಉಂಡ್ ಬರ್ರಿ ಅಂತೆ. ಗಂಗಿ, ನಿನ್ ಗಂಡಗೂ ಹೇಳ್ಬಿಡು ಅಲ್ಲೇ ಬಂದು ಊಟ ಮಾಡ್ಲಿಕ್ಕೆ. ಹಾ ಸರಿ ಅಕ್ಕ ಆಯ್ತು, ನಾವ್ ಅಲ್ಲೇ ಬೆಳಗ್ಗೆ ಊಟ ಮಾಡಿದ್ವಿ. ಸರಿ ಆಯ್ತು, ಬತ್ತೀವಿ ಹೇಳು. ಇನ್ನ ಯಾವಾಗ ನೀವು ಮಾಡೋದು? ಈಗಲ್ಲ, ಇವತ್ತು ಸಾಯಂಕಾಲ. ಹಾ ಈಗ ಊಟ ಮಾಡ್ರಿ, ಸಾಯಂಕಾಲಕ್ಕೆ ಅಲ್ಲಿಗೆ ಬರ್ರಿ, ಮನೆಗೆ ಏನು ಅಡ್ಗೆ ಮಾಡಕ್ ಹೋಗ್ಬೇಡ್ರಿ. ಅದಕ್ಕೆ ಹೇಳಿ ಹೋಗೋಣ ಅಂತ ಬಂದೆ. ಓಹೋ, ಇವಳು ಊಟ ಹಾಕಿಸ್ತಾಳೆ ಅಂತ ಹೇಳಿ ನಾವು ಕಾತ್ಕೊಂಡ್ ಕುಕ್ಕಬೇಕೆ? ನಾವು ಬರಲ್ಲ ಯಾರು, ಸುಮ್ಮನೆ ಮುಚ್ಕೊಂಡು ಹೋಗು. ಓಹೋ, ಇವಳು ಬಂದಾಳೆ ಇಲ್ಲಿ ಹೇಳಕ್ಕೆ, ನಾವ್ ಏಳು ಮನೆಗೆ ಅಡ್ಗೆ ಮಾಡಕ್ ಬರ್ಬೇಕಂತೆ. ಸಾಕಮ್ಮ, ನೀನು ನನ್ನ ಮೇಲೆ ಯಾಕೆ ಸಿಟ್ ಮಾಡ್ಕೊಂಡಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಅವ ಅಜ್ಜನ ಒಡವೆ ನಿನಗೆ ಸಿಗ್ಬೇಕಾಗಿತ್ತು, ನೀನ್ ಮದ್ವೆ ಆಗಕ್ ಹೊರಟಿದ್ದೆ, ಅದನ್ನ ನಾನು ತಪ್ಪಿಸ್ದೆ ಅವ ಅಜ್ಜಿನ ಕರ್ಕೊಂಬಂದು, ಅದಕ್ಕೆ ನನ್ನ ಮೇಲೆ ಸಿಟ್ಟು. ಈಗ ಅದನ್ನೆಲ್ಲ ಹಳೇದೆಲ್ಲ ಮರ್ತು ಬಿಡು. ನೀನ್ ಮದ್ವೆ ಆಗಿದ್ರು ಆ ನನ್ನ ಗಂಡನಂತೂ ನೀನು ಸರಿಯಾಗಿ ನೋಡ್ಕೊಂತ ಇರ್ಲಿಲ್ಲ. ಯಾಕೆಂದ್ರೆ ನಿನ್ ಬುದ್ಧಿ ಎಲ್ಲರಿಗೂ ಗೊತ್ತು. ಒಡವೆ ದುಡ್ಡು ಸಿಕ್ಕಿದ ತಕ್ಷಣ ನೀನು ಆ ಮನೆ ಬಿಟ್ಟು ಬರ್ತಿದ್ದೆ, ಇಲ್ಲ ಆ ಅಜ್ಜನ್ನೇ ಮನೆಯಿಂದ ಆಚೆಗೆ ಹಾಕ್ತಿದ್ದೆ, ಅದೆಲ್ಲರಿಗೂ ಗೊತ್ತು. ಅದಕ್ಕೆ ನಾನು ನಿಂದು ಅವ್ರದ್ದು ಮದ್ವೆ ನಿಲ್ಸಿದ್ದು. ನಾನೇನು ಹಂಗೆ ಮಾಡೋದಿಲ್ಲ. ನನಗೆ ಯಾರಿದ್ದಾರೆ ಹೇಳು? ನನಗೂ ಯಾರು ಇಲ್ಲ, ಅವ್ರಿಗೂ ಯಾರು ಇಲ್ಲ. ಅಂದಮೇಲೆ ನಾವೆಲ್ಲೂ ಬಿಟ್ಟು ಹೋಗಂತ ಅವಶ್ಯಕತೆನೇ ಇಲ್ಲ. ಹಾ, ನಿನಗಂದ್ರೆ ಗಂಡ ಮಗ ಮನೆ ಎಲ್ಲ ಐತೆ. ಹಾ, ನೀನ್ ಮದ್ವೆ ಆಗಕ್ ಹೊರಟಿದ್ದು ತಪ್ಪೇನೆ. ಏಯ್ ತಪ್ಪು ಸರಿನಾ, ನೀನ್ ಮಾತಾಡಕ್ ಬರ್ಬೇಡ. ಹಾ, ನೀನ್ ಮದ್ವೆ ಆಗಿರೋದನು ಅದಕ್ಕೆ ಮತ್ತೀಗ ಒಡವೆ ದುಡ್ಡು ಆಸ್ತಿಗೋಸ್ಕರನೇ ಮದ್ವೆ ಆಗಿರೋದು. ಈಗ ಪೂಜೆ ಮಾಡಿಸ್ತಾಳಂತ ಪೂಜೆನ. ಹಾ, ಅಲ್ಲ ವಜ್ಜಿ ಸತ್ತಿನ್ನು ಒಂದ್ ತಿಂಗಳೂ ಆಗಿಲ್ಲ, ಆಲೇನೆ ಮದ್ವೆ ಆಗಿ ಸೋಬ್ನೆ ಮಾಡ್ಕೊಂಡಿದ್ರಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕು. ಅಯ್ಯೋ ಬಿಡತ್ತೆ, ಆಗಿರೋದನ್ನೆಲ್ಲ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಬಾ, ಇವತ್ತು ಅಕ್ಕರ ಮನೆಗೆ ಹೋಗ್ಬಿಟ್ಟು ಅಲ್ಲೇ ಎಲ್ಲ ನಾವು ಒಂದಿಟ್ಟೆಲ್ಲ ಅಡುಗೆ ಗಿಡಿಗೆ ಮಾಡಕ್ ಸಹಾಯ ಮಾಡಿ ಪೂಜೆ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬರೋಣ. ಹಾ, ಸಾಯಂಕಾಲಕ್ಕೆ. ನಮ್ಗೇನ್ ಗತಿ ಇಲ್ವೇನೆ ಇವಳ ಮನೆಗೆ ಹೋಗಿ ತಿಂದ್ ಬರಕ್ಕೆ? ನಾನಂತೂ ಬರಲ್ಲ, ನೀನು ಹೋಗ್ಬೇಡ ಅಷ್ಟೇ, ನನ್ನ ಮಗನೂ ಬರಲ್ಲ. ಅಯ್ಯೋ ನೀನ್ ಬರ್ಲಿಲ್ಲ ಅಂತಂದ್ರೆ ನಮ್ಮನ್ನು ಹೋಗ್ಬೇಡ ಅಂದ್ರೆ ಏನ್ ಅರ್ಥ? ನಾವು ಹೋಗ್ತೀವಿ, ನೀನ್ ಬೇಕು ಅಂದ್ರೆ ಮಾಡ್ಕೊಂಡು ಉಣ್ಣು. ನಾನಂತೂ ಏನು ಅಡುಗೆ ಮಾಡಲ್ಲ, ಅವ್ರನ್ನೂ ಕರ್ಕೊಂಡು ಹೋಗ್ತೀನಿ ಅಯ್ಯಪ್ಪನೂ. ನಾವಿಬ್ರು ಹೋಗಿ ಅಲ್ಲೆಲ್ಲ ಕೆಲಸನೂ ಮಾಡಿ ಅಡ್ಗೆನೂ ಮಾಡಿ ಊಟಕ್ಕಿಕ್ಕಿ ನಾವು ಊಟ ಮಾಡ್ಕೊಂಡು ಬರ್ತೀವಿ. ನಿನಗೆ ಅಡ್ಗೆ ಮಾಡ್ಕೊಂಬಂಗಾದ್ರೆ ಮಾಡ್ಕೊಂಡು ಉಣ್ಣು, ಇಲ್ಲ ಸುಮ್ಮನೆ ಅಡ್ಗೆ ಮಾಡ್ಕೊಂಬ ತೊಂದ್ರೆನೇ ಬೇಡ ಅಂದ್ರೆ ಸುಮ್ಮನೆ ಅಲ್ಲಿ ಬಂದು ಊಟ ಮಾಡ್ಬಾ. ಹ್ಮ್, ಅಷ್ಟೇನೆ. ಪೂಜೆ ಗೀಜೆಗೆ ಬರ್ದಿದ್ರು ಹೊಟ್ಟೆ ಹೊತ್ತು. ನಾನ್ ಬರಲ್ಲ, ನಾನ್ ಬರಲ್ಲ ಯಾವುದೇ ಕಾರಣಕ್ಕೂ. ಹ್ಮ್, ಯಾರಾದ್ರೂ ಹೋಗಿ ತಿಂದು ಬರ್ರಿ, ನಮ್ಗೇನೇನು ಅಂತ ಗತಿ ಬಂದಿಲ್ಲ ಇವಳ ಕೈ ಊಟ ತಿನ್ನೋ ಅಂತದ್ದು. ಹಾ, ಇವಳು ನಮ್ಗೆ ಹೊಟ್ಟೆ ಉರ್ಸಕ್ಕಂತಾನೆ ಬಂದವಳು ಇಲ್ಲಿಗೆ ಕರಿಯಕ್ಕೆ. ಹಾ ಅಲ್ವೇನಿ? ಅಲ್ಲ, ನನಗೆ ಮೊದ್ಲೇ ನಿನ್ ಮದ್ವೆ ಆಗಿರೋದೇ ಇಷ್ಟ ಇಲ್ಲ ಅಂತದ್ರಾಗೆ ಇದು ಬೇರೆ ಪೂಜೆ ಇಕ್ಕೊಂಡಿದೀನಿ ಊಟಕ್ಕೆ ಹಾಕ್ತೀನಿ ಅಂತ ಹೇಳಿ ಹೊಟ್ಟೆ ಉರ್ಸಕ್ ಬಂದವಳು ಇವಳು ಸಣ್ಣಿ. ಹಾ, ಹೋಗೇ ಹೋಗು. ನಿನಗೆ ಈಗ ತಟ್ಟಿ ಹೊತ್ಕೊಂಡು ಹೋಗಿ ಮಾರ್ಕೆಟ್ ತಿಂಬೋದು ತಪ್ಪು ಅಂತ ಖುಷಿಯಾಗಿದೆಯಾ ಅಲ್ವೇ? ಹ್ಮ್, ತಿರ್ಗಾ ನಿನಗೆ ತಟ್ಟಿ ಹೊತ್ಕೊಂಡು ತಿರ್ಗಾಡ ಅಂತ ಗತಿ ಬಂದೇ ಬರುತ್ತೆ. ಹಾ, ಇದೇನ್ ಶಾಶ್ವತ ಅಲ್ಲ. ಹಾ ಹೋಗು, ಜಾಸ್ತಿನ ಖುಷಿ ಪಡಕ್ ಹೋಗ್ಬೇಡ. ಅಯ್ಯೋ ಬಿಡೆ ಸಾಕಮ್ಮ, ನೀನ್ ಯಾಕೆ ಹಂಗ್ ಉರ್ಕೊಂತೀಯ? ನಾನೇನೇನು ಈಗಲೂ ಏನು ತಟ್ಟಿ ಮಾರೋದೇನ್ ಬಿಡಲ್ಲ, ನನ್ನ ಕೆಲಸ ನಾನು ಮಾಡೇ ಮಾಡ್ತೀನಿ. ಹಾ, ನಾನೇನೇನು ಅವ ಅಜ್ಜನ ಮದ್ವೆ ಆದೆ, ಆ ಅಜ್ಜನ್ ಒಡವೆ ಐತೆ ದುಡ್ಡು ಐತೆ ಅಂತ ಹೇಳಿ ಮನೆಗೆ ಕುಕ್ಕೊಂಡು ತಿಂಬಲ್ಲ, ಕೆಲಸ ಮಾಡಿನೇ ನಾನು ಜೀವನ ಸಾಗಿಸ್ತೀನಿ. ಹಾ, ಏನು ಅಂದ್ರೆ ನನಗೂ ಯಾರು ಇರ್ಲಿಲ್ಲ, ಆ ಅಜ್ಜಿಗೂ ಯಾರು ಇರ್ಲಿಲ್ಲ ಅಂತ ಹೇಳಿ ಗುಂಡಜ್ಜಿ ಮಾತು ಕೇಳಿ ಮದ್ವೆ ಆಗಿದ್ದೀನಿ ಅಷ್ಟೇನೆ. ನೋಡೋಣ ಮುಂದೆ ಹೆಂಗ್ ಬರುತ್ತೋ ಹಂಗೆ ಹೋಗೋದು ಅಷ್ಟೇನೆ. ಅಕ್ಕ, ನಮ್ಮ ಅತ್ತೆ ಬಗ್ಗೆ ನೀನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನಾನೆಲ್ಲ ಬರ್ತೀನಿ ಸಾಯಂಕಾಲಕ್ಕೆ. ಹೋಗು, ಇನ್ನು ಯಾರ್ಯಾರನ್ನ ಕರಿಬೇಕೇನೋ ಕರಿಯಾಗ ಹೋಗಿ. ಅಯ್ಯೋ ಅಯ್ಯೋ, ಎಂತ ಬಂಗಾರದಂತ ಸೊಸೆನೇ ಗಂಗಿ ನೀನು. ಆದ್ರೆ ಇಂಥ ಬಂಗಾರದ ಬೆಲೆ ನಿಮ್ಮ ಅತ್ತಿಗೆ ಗೊತ್ತಾಗ್ದಿಲ್ವಲ್ಲ, ಗೊತ್ತಾಗ್ತಾ ಇಲ್ವಲ್ಲ. ಹ್ಮ್, ಹೋಗ್ಲಿ ಬಿಡು, ಏನ್ ಮಾಡಕ್ಕಾಗುತ್ತೆ. ಕತ್ತಿಗೆ ಏನ್ ಗೊತ್ತು ಕಸ್ತೂರಿ ವಾಸನೆ ಅಂತಾರಲ್ಲ, ಹಂಗಾಯ್ತು ಇವಾಗ. ಹಾ ಸರಿ ಬರ್ತೀನಿ. ಅಂದ್ರೆ ಇವಾಗ ಕತ್ತೆ ಅಂತ ಯಾ ಹೇಳಿದ್ದು ಯಾರಿಗೆ ಇವಳು ಗಂಗಿ? ಯಾರಿಗೆ ಅಂದ್ರೆ ನಿನಗೆ ಹೇಳಿರೋದು. ಅಷ್ಟು ಅರ್ಥ ಆಗಲ್ವೇನತ್ತೆ? ಮನ್ಯಾಳ್ ಸಣ್ಣಿ, ನನ್ನೇ ಕತ್ತೆ ಅಂತೀಯೇನೆ, ಕತ್ತೆ ಲೌಡಿ. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.